ಕ್ಲಾರಿಟಿ ಕೊಡಿ, ಆ ಹುಡುಗಿ ನಮ್ಮ ಸಿನಿಮಾಲಿ ಆಕ್ಟ್ ಮಾಡ್ತಿಲ್ಲ ಅಂತ ಕ್ಲಾರಿಟಿ ಕೊಡಿ ಅಂತ ಕೇಳಿದೆ. ಯಾಕೆ ಈ ತರ ಒಂದು ಬೆತ್ತಲೆ ಹುಡುಗಿನ ಮಲ್ಗಿಸಿದ್ದಾರೆ, ಅದ್ರ ಮೇಲೆ ಮಗು ಮಲ್ಗಿಸಿದ್ದಾರೆ, ಯಾಕೆ ಈ ತರ ಪೋಸ್ಟರ್ ಅಂತ ಚೆಕ್ ಮಾಡ್ತಾರೆ. ಈಗ ನನ್ನ ಫಸ್ಟ್ ಲುಕ್ ರಿಲೀಸ್ ಮಾಡ್ತಾರೆ, ಅದು ಇನ್ನ ಬೋಲ್ಡ್ ಆಗಿರುತ್ತೆ ಅಂದಾಗ ಅದ್ರಲ್ಲಿ ಕಾಣಿಸ್ಕೊಳ್ಳೋಳು ನಾನಾಗಿರ್ತೀನಿ. ಸೊ ನನ್ನ ಕನ್ಸೆಂಟ್ ಇಲ್ಲದೆ ಅವ್ರು ಹೇಗೆ ರಿಲೀಸ್ ಮಾಡ್ತಾರೆ? ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಸಿಸ್ಟರ್, ಬೋಲ್ಡ್ ಆಗಿರುತ್ತೆ ಅಂತ ಹೇಳಿದಾಗ ನಾನು ಯಾವ ರೀತಿ ಥಿಂಕ್ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನಾನು ರಿಸ್ಕ್ ತಗೊಳಕ್ಕಾಗಲ್ಲ. ಸಿನಿಮಾ ಗೆಲ್ಲಿ ಅಂತ ನಾನು ನನ್ನ ಲೈಫಲ್ಲಿ ಸೋಲಕ್ಕೆ ಇಷ್ಟ ಇಲ್ಲ ನನಗೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. Karale ಅನ್ನೋ ಸಿನಿಮಾದ ಪೋಸ್ಟರ್ ಒಂದು ರಿಲೀಸ್ ಆಗುತ್ತೆ. ಅದು ಎಷ್ಟು ಮಟ್ಟಿಗೆ ಕಾಂಟ್ರವರ್ಸಿ ಮಾಡುತ್ತೆ ಅಂತಂದರೆ, ಸಿನಿಮಾದ ಹೀರೋಯಿನ್ ಫಿಲಿಂ ಚೇಂಬರ್ಗೆ ಬಂದು ಕಂಪ್ಲೇಂಟ್ ಕೊಡೋ ರೀತಿಗೆ ಈಗ ಸದ್ಯಕ್ಕೆ ಬಂದು ನಿಂತಿರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ಸಿನಿಮಾದ ಹೀರೋಯಿನ್ kumkum ಅವರೇ ನನ್ನ ಜೊತೆ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಎಸ್, ಒಂದು ಸಿನಿಮಾದ ಪೋಸ್ಟರ್, ಸೊ ಸಿನಿಮಾ ಹೆಂಗಿದೆ ಅಂತ ತೋರ್ಸೋಕ್ಕೆ ಪೋಸ್ಟರ್ ರಿವೀಲ್ ಮಾಡ್ತಾರೆ. ಆದರೆ ಆ ಒಂದು ಪೋಸ್ಟರ್ ಇವತ್ತು ಕಂಪ್ಲೇಂಟ್ ಕೊಡೋ ರೇಂಜಿಗೆ ಹೋಗಿದೆ ಅಂದರೆ ಏನಿದು ಪೋಸ್ಟರ್, ಏನು ಕಂಪ್ಲೇಂಟ್ ಅಂತ?
ಓಕೆ, ಅವರು ಫಸ್ಟು ವುಮೆನ್ಸ್ ಡೇಗೆ ಒಂದು ಪೋಸ್ಟರ್ ಲುಕ್ ಪೋಸ್ಟರ್ನ ರಿಲೀಸ್ ಮಾಡಿದ್ರು. ರಿಲೀಸ್ ಮಾಡಿದ್ಮೇಲೆ ಅದರಲ್ಲಿ ನನಗೆ ಗೊತ್ತಿರಲಿಲ್ಲ ಈ ಥರ ಪೋಸ್ಟರ್ ರಿಲೀಸ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅವತ್ತೇ ನಾನು ಕಾಲ್ ಮಾಡಿ ಕೇಳಿದೆ, ಸರ್ ಏನಿದು ಈ ಥರ ಪೋಸ್ಟರ್ ರಿಲೀಸ್ ಮಾಡಿದ್ದೀರಲ್ಲ, ಕ್ಲಾರಿಟಿ ಕೊಡಿ, ಆ ಹುಡುಗಿ ನಮ್ಮ ಸಿನಿಮಾಲಿ ಆ್ಯಕ್ಟ್ ಮಾಡ್ತಿಲ್ಲ ಅಂತ ಕ್ಲಾರಿಟಿ ಕೊಡಿ ಅಂತ ಕೇಳಿದೆ. ಕೊಡೋಣ ಇರಿ, ನಂಗೆ ಗೊತ್ತು ಏನು ಮಾಡಬೇಕು ಅಂತ ಹೇಳಿದ್ರು. ಅದಾದಮೇಲೆ ಇಷ್ಟು ದಿನ, ತುಂಬ ದಿನ ಆದಮೇಲೆ ಗ್ಯಾರಂಟಿ ನ್ಯೂಸಲ್ಲಿ ಬಂದ್ಬಿಟ್ಟು ಆ ಹುಡುಗಿ ಬೇರೆ, ನಮ್ಮ ಸಿನಿಮಾಲಿ ಹೀರೋಯಿನೇ ಬೇರೆ ಅಂತ ಹೇಳಿದ್ರು. ಯಾಕೆ ಅಷ್ಟು ದಿನ ಬೇಕಾಯಿತು? ಅಷ್ಟು ದಿನ ನನಗೆ ಬರ್ತಿದ್ದಂಥ ಕಮೆಂಟ್ಸ್ ಆಗಿರ್ಬೋದು, ಕಾಲ್ಸ್ ಆಗಿರ್ಬೋದು, ಮೆಸೇಜ್ಗಳಾಗಿರ್ಬೋದು, ಅದಕ್ಕೆ ಉತ್ತರ ಕೊಡೋರು ಯಾರು? ಅದೆಲ್ಲ ಆಯಿತು, ಓಕೆ ಒಪ್ಕೋತೀನಿ. ನಾವು ಆರ್ಟಿಸ್ಟಾಗಿ ನೋಡಬೇಕಾದ್ರೆ ಆ ಪೋಸ್ಟರ್ನ ನೋಡುವಾಗ ನಮಗೆ ತುಂಬ ರೀತಿಯಾದಂಥ ಥಾಟ್ಸ್ ಬರುತ್ತೆ, ಯಾಕೆ ಈ ಥರ ಇದೆ, ಎಷ್ಟು ಡೆಪ್ತಾಗಿದೆ ಅದ್ರ ಮೀನಿಂಗು ಅಂತ. ಈಗ ನಾರ್ಮಲ್ ಜನರು ಏನಂತ ಅನ್ಕೋತಾರೆ, ಯಾಕೆ ಈ ಥರ ಒಂದು ಬೆತ್ತಲೆ ಹುಡುಗಿನ ಮಲಗಿಸಿದ್ದಾರೆ, ಅದ್ರ ಮೇಲೆ ಮಗು ಮಲಗಿಸಿದ್ದಾರೆ, ಯಾಕೆ ಈ ಥರ ಪೋಸ್ಟರು ಅಂತ ಚೆಕ್ ಮಾಡ್ತಾರೆ ಅಲ್ವಾ? ಆ್ಯಂಡ್ ಇದೆಲ್ಲ ಓಕೆ ಅಂತ ಹೇಳಿದಾಗ ಅವರು ನನ್ನ ಫಸ್ಟ್ ಲುಕ್ನ ರಿಲೀಸ್ ಮಾಡ್ತೀನಿ ಅಂದರು. ಅದು ಬೋಲ್ಡಾಗೇ ಇರುತ್ತೆ ಅಂತ ಹೇಳಿದ್ದಾರೆ. ಇವ್ರ ಬೋಲ್ಡ್ನೆಸ್ ನಾವು ಆಲ್ರೆಡಿ ಒಂದು ಪೋಸ್ಟರ್ ಮುಖಾಂತರ ನೋಡಿದ್ದೀವಿ. ಈಗ ನನ್ನ ಪೋಸ್ಟರ್ ರಿಲೀಸ್ ಮಾಡ್ತಾರೆ ಅಂತ ಹೇಳಿದಾಗ ನನ್ನ ಕನ್ಸೆಂಟ್ ಇಲ್ಲದೆ ಅವರು ಬೋಲ್ಡಾಗಿ ರಿಲೀಸ್ ಮಾಡ್ತೀನಿ ಅಂದರೆ ಯಾವ ರೀತಿ ಮಾಡ್ತಾರೆ ಅಂತ ನನ್ನ ಪ್ರಶ್ನೆ. ಅದಕ್ಕೆ ಅವ್ರ ಕಡೆಯಿಂದ ಯಾವುದೇ ಉತ್ತರ ಇಲ್ಲ. ನಿಮಗೆ ಯಾಕೆ ಹೇಳ್ಬೇಕು ನಾನು? ನೀವು ಸಿನಿಮಾ ಹೀರೋಯಿನು, ಆ್ಯಕ್ಟ್ ಮಾಡಿ ದುಡ್ಡು ತಗೊಳ್ಳಿ ಹೋಗಿ. ಅದು ಪೋಸ್ಟರ್ ರಿಲೀಸ್ ಮಾಡೋ ಬಗ್ಗೆ ಆಗಲಿ, ಸಿನಿಮಾ ಬಗ್ಗೆ ಆಗಲಿ, ಅದಕ್ಕೆ ನಮಗೆ ಬಿಟ್ಟಿದ್ದು. ಅದು ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತು, ನಾವು ರಿಲೀಸ್ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ.
ಓಕೆ, ಈಗ ಸಿನಿಮಾದ ಪೋಸ್ಟರ್ ರಿಲೀಸ್ ಆಗಿ ತುಂಬ ದಿನಗಳೇ ಆಗೋಗಿದೆ. ಬಟ್ ಅವಾಗ ನೀವೇನು ಇನ್ನು ಎಚ್ಚೆತ್ಕೊಳ್ಳಿಲ್ವಾ, ಇಲ್ಲ ತುಂಬ ಟೈಮ್ ತೊಗೊಂಡಿದ್ದೀರಾ, ಏನಕ್ಕೆ ಇವಾಗ ಈ ಟೈಮಲ್ಲಿ ಅಂತ?
ಅವ್ರ ಕಡೆಯಿಂದ ಸರಿಯಾಗಿ ರೆಸ್ಪಾನ್ಸ್ ಬಂದಿಲ್ಲ. ನಾನು ಯಾಕಂದರೆ ಇದು ಇದನ್ನ ನಾನು ಆಲ್ರೆಡಿ ನಾನು ಅಂದ್ಕೊಂಡಿದ್ದೆ, ಯಾಕಂದರೆ ಗಿಮಿಕ್ ಇದು, ಪೋ ಸಿನಿಮಾ ಗೆಲ್ಲಿ ಅಂತ ಈ ಥರ ಎಲ್ಲ ಮಾಡ್ತಿರೋದು ತುಂಬ ಇದೆ. ಸೊ ಈ ಥರ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ತುಂಬ ದಿನ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಸರ್ ಏನೋ ಒಂದು ಹೇಳಿ ಸರ್, ಏನೋ ಒಂದು ಹೇಳಿ ಅಂತ. ಆಯಿತು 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 ಅಂದ್ಕೊಂಡು ತುಂಬ ದಿನ ಆದಮೇಲೆ ಬಂದು ಹೇಳಿದ್ರು. ಅದಾದಮೇಲೂ ನನಗೆ ಪ್ರಾಬ್ಲಮ್ ತುಂಬ ಜಾಸ್ತಿ ಆಗ್ತಿದೆ.
ಫೋಟೋದಲ್ಲಿರೋದು ನೀವಲ್ಲ ಅನ್ನೋ ರಿವೀಲ್ ಮಾಡಬೇಕು ಅಂತ.
ಹ್ಞೂ ಹೌದು, ಅದಾಗೋಯ್ತು. ನಾನಲ್ಲ ಅಂತ ಹೇಳಿದ್ದಾರೆ, ನಾ ಒಪ್ಕೋತೀನಿ. ಈಗ ನನ್ನ ಫಸ್ಟ್ ಲುಕ್ ರಿಲೀಸ್ ಮಾಡ್ತಾರೆ, ಅದು ಇನ್ನೂ ಬೋಲ್ಡ್ ಆಗಿರುತ್ತೆ ಅಂದಾಗ ಅದ್ರಲ್ಲಿ ಕಾಣಿಸ್ಕೊಳ್ಳೋಳು ನಾನಾಗಿರ್ತೀನಿ. ಸೊ ನನ್ನ ಕನ್ಸೆಂಟ್ ಇಲ್ಲದೆ ಅವ್ರು ಹೇಗೆ ರಿಲೀಸ್ ಮಾಡ್ತಾರೆ? ನನಗೆ ತೋರಿಸಿಲ್ದೆ ಅವ್ರು ಹೇಗೆ ರಿಲೀಸ್ ಮಾಡ್ತಾರೆ?
ಓಕೆ, ಸೊ ಈಗ ಬೋಲ್ಡ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿವರೆಗೂ ಬಂದಿರುವಂಥದ್ದು ಇದು. ಈಗ ಕತೆ ಕೇಳಬೇಕಾದ್ರೆ ಅಥವಾ ಅಗ್ರಿಮೆಂಟ್ಗೆ ಸೈನ್ ಹಾಕೋಕ್ಕಿಂತ ಮುಂಚೆ ಸೊ ಒಂದಷ್ಟು ಮೆನ್ಷನ್ ಮಾಡಿದಾಗ ಅದ್ರಲ್ಲಿ ಏನೇನೆಲ್ಲ ಮೆನ್ಷನ್ ಮಾಡಿದ್ರು, ಆಮೇಲೆ ಕತೆ ಹೇಳಬೇಕಾದ್ರೆ ಯಾವ ರೀತಿಯಾಗಿ ಹೇಳಿದ್ರು, ನೀವು ಒಪ್ಕೊಂಡಾಗ ಏನೇನೆಲ್ಲ ನೋಡು ಕತೆ ಒಪ್ಕೊಂಡ್ರಿ ಅಂತ?
ಕತೆ ಬಂದು ರಿಯಲ್ ಸ್ಟೋರಿ ಆಗಿದೆ. ಸೊ ಅದು ಮತ್ತೆ ಬೋಲ್ಡ್ ಆಗಿರುತ್ತೆ ಅಂತ ಹೇಳಿದ್ರು. ಯಾವ ರೀತಿ ಬೋಲ್ಡು ಅಂತಲೂ ಹೇಳಿದ್ರು. ಆಗ ಒಂದಿಷ್ಟು ಬ್ಲಡ್ ಬ್ಲಡ್ ಇರಬಹುದು, ಆ ಥರದ್ದೆಲ್ಲ ಇರುತ್ತೆ. ಅಗ್ರಿಮೆಂಟಲ್ಲಿ ಕೂಡ ಹಾಗೆ ಇತ್ತು. ಸೊ ನಾವು ನಿಮಗೆ ತುಂಬ ಎಕ್ಸ್ಪೋಸ್ ಮಾಡ್ತೀವಿ ಅಥವಾ ನೀವು ಈ ಥರ ತೋರಿಸ್ತೀವಿ, ಆ ಥರ ತೋರಿಸ್ತೀವಿ ಅನ್ನೋದು ಯಾವುದ್ರಲ್ಲೂ ಹೇಳಿರಲಿಲ್ಲ. ಅದಾದಮೇಲೆ ಸಿನಿಮಾ ಈಗ ಶೂಟ್ ಮಾಡ್ಕೊಂಡು ಬಂದ್ವಿ ನಾವು. ಶೂಟ್ ಇಷ್ಟು almost like seventy percent eighty percent ಆಗಿದೆ ಈಗ. ಅದರಲ್ಲೂ ಅಂಥದ್ದು ಯಾವುದು ಬೋಲ್ಡ್ ಆಗಿಲ್ಲ. ಒಂದ್ರಲ್ಲಿ ಮಾತ್ರ ನನ್ನ ಸೆರ್ಗ್ ಬಿದ್ದಿದೆ ಸ್ವಲ್ಪ. ನಾನು nine months eight months pregnant ಇದ್ದೀನಿ. ಅದು ಹೊಟ್ಟೆ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಸೆರಗು ಬೀಳ್ಸಿದ್ದಾರೆ. ಅದರಲ್ಲಿ ಸ್ಟಿಲ್ ಫೋಟೋಗ್ರಾಫರ್ಸ್ ಯಾವುದಾದ್ರೂ ತೊಗೊಂಡಿರ್ಬೋದಾ ಫೋಟೋಸು ಅನ್ನೋದು ನನ್ನ ಮೈಂಡಲ್ಲಿರೋದು. ಅದು ಬಿಟ್ಟರೆ ಯಾವುದೂ ಇಲ್ಲ. ಬಟ್ ಅವ್ರು ಬೋಲ್ಡು ಅಂತ ಹೇಳಿದಾಗ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಸಿಸ್ಟರ್, ಬೋಲ್ಡ್ ಆಗಿರುತ್ತೆ ಅಂತ ಹೇಳಿದಾಗ ನಾನು ಯಾವ ರೀತಿ ಥಿಂಕ್ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ನನ್ನ ಪ್ರಕಾರ ಬೋಲ್ಡ್ ಅಂತ ಹೇಳಿದಾಗ ಅದೊಂದು ಬಿದ್ದಿತ್ತು ಅಷ್ಟೇ ನನಗೆ ನೆನಪಿರೋದು. ಇಷ್ಟು ದಿನದಲ್ಲಿ ಅದೊಂದು ನನ್ನ ಮೈಂಡಲ್ಲಿದೆ. ಅದೇನಾ ಅಂತ ಹೇಳಿದ್ರು ಸಾಕು ಅವರು. ಬಟ್ ಅದು ಹೇಳ್ತಿಲ್ಲ, ಏನು ಮಾಡ್ತಿಲ್ಲ. ಸೊ ನಾನು ರಿಸ್ಕ್ ತೊಗೊಳಕ್ಕಾಗಲ್ಲ. ಸಿನಿಮಾ ಗೆಲ್ಲಿ ಅಂತ ನಾನು ನನ್ನ ಲೈಫಲ್ಲಿ ಸೋಲಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಅವ್ರು ನನ್ನ ಕನ್ಸೆಂಟ್ ಇಲ್ಲದೆ ಅವ್ರು ರಿಲೀಸ್ ಮಾಡೋಕೆ ನಾನು ಕೊಡೋದಿಲ್ಲ, ಇಷ್ಟೇ.
ಎಸ್, ಓಕೆ. ಆಮೇಲೆ ಆ ಪೋಸ್ಟರ್ ರಿಲೀಸ್ ಆದಾಗ ಫಸ್ಟ್ ಟೈಮ್ ಮಗು ಇರುತ್ತೆ, ಅದ್ರ ಹಿಂದ್ಗಡೆ ಒಂದು ಫೋಟೋ ಇದೆ. ಸೊ ಅದನ್ನ ನೋಡಿದಾಗ ಈಗ ಯಾರೇ ಆಗಲಿ ನಮ್ಮದು ನಮ್ಮವ್ರ ಸಿನಿಮಾ ಅಲ್ವಾ ಅಂತ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ ಪೋಸ್ಟ್ಗಳನ್ನ. ಫಸ್ಟ್ ಅದನ್ನ ನೋಡ್ತಿದ್ದಂಗೆ ನಿಮ್ಮ ಮನೆಯವರು, ನಿಮ್ಮ ಫ್ಯಾಮಿಲಿ ಹೇಳಿದಂಥದ್ದು ಫಸ್ಟ್ ರಿಯಾಕ್ಷನ್ ಏನು?
ಸಿನಿಮಾಗಳು ಕಮ್ಮಿ ಆಗಿತ್ತಾ ನಿನಗೆ, ಯಾಕೆ ಈ ಥರ ಸಿನಿಮಾ ಒಪ್ಕೊಂಡೆ, ಈಗ ಯಾರು ಹೇಳೋರು ಕೇಳೋರಿಲ್ವಾ ಅಂತ ಹೇಳಿದ್ರು. ನಾನು ಆ ಸಿನಿಮಾ ಬಗ್ಗೆ, ಇದು ರಿಯಲ್ ಸ್ಟೋರಿ, ಒಂದು ತಾಯಿ ಮತ್ತೆ ಮಗುವಿನ ಬಗ್ಗೆ ಇರುವಂಥದ್ದು, ಇದ್ರ ಬಗ್ಗೆ ನೀವು ಯೋಚನೆ ಮಾಡಿದಾಗ ಏನು ಅನ್ಸುತ್ತೆ ಅಂತ ಕೇಳಿದೆ. ಅದು ನೋಡಿದ್ರೆ ತುಂಬ ಚೆನ್ನಾಗಿದೆ, ಒಂದು ತಾಯಿ ಎಷ್ಟು ಕಷ್ಟ ಪಡ್ತಾಳೆ ಅಥವಾ ಒಂದು ಮಗು ಆ, ಹೇಗಿರುತ್ತೆ ಹುಟ್ಟಿದಾಗ ಅನ್ನೋದು ತೋರ್ಸೋಕ್ಕೋಸ್ಕರ ತುಂಬ ಚೆನ್ನಾಗಿದೆ. ಬಟ್ ಜನರಿಗೆ ಹೇಗೆ ಮಾತಾಡ್ತೀಯ ನೀನು ಅನ್ನೋದು ಅವ್ರ ಪ್ರಶ್ನೆ ಆಗಿತ್ತು. ಅವ್ರು ನಿಜ ಹೇಳಬೇಕು ಅಂದರೆ ನಮ್ಮ ಫ್ಯಾಮಿಲಿನೇ ತುಂಬ ಮುಜುಗರ ಪಡ್ತು ಆ ಒಂದು ಪೋಸ್ಟರ್ನ ಅವರ ಶೇರ್ ಮಾಡೋದಕ್ಕೆ. ಅವ್ರು ತುಂಬ ಏ ನನಗೆ ನಾಚಿಕೆ ಆಗುತ್ತಪ್ಪ, ಇಲ್ಲ ನಾನು ನಮ್ಮ ಬಗ್ಗೆ ಏನಾದ್ರು ತಪ್ಪು ತಿಳ್ಕೊತಾರೆ ಅನ್ನೋದು ಅವ್ರ ಮೈಂಡಲ್ಲಿ ಬಂತು.
ಅಂದರೆ ಅದು ಎ I created ಅಂತ ಅನ್ಸುತ್ತೆ.
ಅಲ್ಲ, ರಿಯಲ್ ಅದು.
ರಿಯಲ್ ಒಂದು ಮಾಡೆಲ್ನ ಹ್ಞೂ ರಿಯಲ್ ಒಂದು ಒಬ್ಬ ಮಾಡೆಲ್ನ ಕರ್ಕೊಂಡು ಬಂದು ಅವರು ಫೋಟೋಶೂಟ್ ಮಾಡಿಸಿದ್ದಾರಂತೆ.
ಅಂದ್ರೆ ಪ್ರೈವೇಟ್ ಪಾರ್ಟ್.
ಅದು ನನಗೆ ರಿಲೀಸ್ ಆದಮೇಲೆ ಗೊತ್ತಾಯಿತು.
ಓಕೆ, ಸೊ ಈಗ ನೆಕ್ಸ್ಟ್ ಇನ್ನ ಬೋಲ್ಡ್ ಅಂತ ಅಂದಾಗ ಈಗ ನೀವು ಹೇಳ್ತಿದ್ದೀರಾ ಓ ಅದೊಂದು ಇರ್ಬೋದು ಅಂತ. ಸೊ ಅದಕ್ಕಿಂತ ಎಕ್ಸ್ಟ್ರಾ ಬೇರೆ ಬೋಲ್ಡ್ನೆಸ್ ಜಾಸ್ತಿ ಆಯಿತು ಅಂತಂದ್ರೆ ನಿಮ್ಮ ರಿಯಾಕ್ಷನ್ ಏನಿರುತ್ತೆ ಏನು ಅಂತ. ಆಮೇಲೆ ಇವಾಗ ಕೊಟ್ಟಿರೋ ಕಂಪ್ಲೇಂಟಲ್ಲಿ ಏನೇನೆಲ್ಲ ಮೆನ್ಷನ್ ಮಾಡಿದ್ದೀರಿ?
ಅದ್ರ ಬಗ್ಗೆನೇ ಇದೆ ಈಗ ಸಿನಿಮಾ.
ಅಂದ್ರೆ ಫಸ್ಟ್ ಪೋಸ್ಟ್ ಬಗ್ಗೆ ಕಂಪ್ಲೇಂಟ್.
ಹಾಂ, ಫಸ್ಟ್ ಪೋಸ್ಟರ್ ಬಗ್ಗೆ ಅಲ್ಲ, ಈಗ ಸೆಕೆಂಡ್ ಪೋಸ್ಟರ್ ಬಗ್ಗೆ ನಮಗೆ ಹೇಳ್ತಿಲ್ಲ ಅನ್ನೋದು. ಈಗ ಅವರು ಬೋಲ್ಡ್, ಅದಕ್ಕಿಂತ ಬೋಲ್ಡ್ ಆಗಿದೆ ಅಂದರು ಅವರು ಪೋಸ್ಟರ್ ರಿಲೀಸ್ ಮಾಡಲಿ. ರಿಲೀಸ್ ಮಾಡಿದ ತಕ್ಷಣ ಅದಕ್ಕೆ ಎಕ್ಸ್ಪ್ಲನೇಷನ್ ಅವ್ರು ಸರಿಯಾಗಿ ಕೊಡಲೇಬೇಕು. If not ನಾನು ಒಂದು ಈ ಈ ಅನ್ ಈ kumkum ಏನಿದ್ದಾರೆ ಅವರು ಇದೇ ಥರ ಸಿನಿಮಾ ಮಾಡ್ತಾರೆ ಅನ್ನೋದು ಒಂದು ಬ್ರ್ಯಾಂಡ್ ಆಗೋಗುತ್ತೆ. ಸೊ ಅದನ್ನ ನಂಗೆ ಇಷ್ಟ ಇಲ್ಲ. ಅವ್ರು ಏನೇ ಮಾಡಿದ್ರು ನಾನು ಸಪೋರ್ಟಿಗೆ ನಿಂತ್ಕೋತೀನಿ. ಯಾಕಂದರೆ ಸಿನಿಮಾ ಅಂತ ಬಂದಾಗ ಅವರ ಡೈರೆಕ್ಷನ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ನ ಚೂಸ್ ಮಾಡಿರೋದಾಗಿರ್ಬೋದು, ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿದೆ. ಈಗ ನಾವು ಕಾಂತಾರ, ಕೆ ಜಿ ಎಫ್ ಅದನ್ನ ಬಿಟ್ಟರೆ ನೆಕ್ಸ್ಟು ನಮ್ಮ Karale ಅನ್ನೋ ರೀತಿ ಬಂದಿದೆ. ಬಟ್ ಈ ಥರ ಯಾಕೆ ಅವ್ರು ಆಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ.
ಓಕೆ, ಸೊ ಇವಾಗ ಸಿನಿಮಾದ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಏನೇ ಒಂದು ಆಯಿತು ಅಂತ ಅಂದ್ರೂ, ಕಾಂಟ್ರವರ್ಸಿ ಆದ್ರೂ ಕೂಡ ಕೆಲವರು ಮಾತಾಡ್ಕೊಳ್ಳೋದು ಏನು ಅಂತಂದ್ರೆ ಸಿನಿಮಾ ಪ್ರಮೋಷನ್ಗೆ ಇಷ್ಟೊಂದೆಲ್ಲ ಸುಮ್ಮನೆ ಹೈಪ್ ಮಾಡ್ತಾ ಇರ್ತಾರೆ, ಆ ರೀತಿಯಲ್ಲಿ ಕಾಂಟ್ರವರ್ಸಿ ಅಂತ ಹೇಳ್ತಾರೆ. ಇದನ್ನು ಅದೇ ಥರ ನೋಡ್ತಾ ಇದ್ದಾರೆ ಒಂದಷ್ಟು ಜನ. ಕಾಂಟ್ರವರ್ಸಿ
ಅದು ಹೌದು. ಯಾಕೆ ಅಂತ ಈಗ ನಾನು ವಿಡಿಯೋ ಮಾಡಿ ಹಾಕಿದೆ ನಾನು, ಆಗಲೂ ನಂಗೆ ತುಂಬ ಜನ ಇದು ಪ್ರಮೋಷನ್ ಗಿಮಿಕ್ಕು ಅಂತ ಹೇಳಿದ್ರು.
ಪ್ರಮೋಷನ್,
ಓಕೆ ಫೈನ್, ಈಗ ತುಂಬ ಸಿನಿಮಾದವರು ಹಂಗೆ ಮಾಡ್ಕೊಂಡು ಬರ್ತಿರೋದ್ರಿಂದ ಆ ಥರ ಮೈಂಡಿಗೆ ಬಂದಿರಬಹುದು. ನನಗೂ ಅನಿಸ್ತು ಹೌದು, ಯಾಕೆ ಇದು ಈ ಥರ ನನ್ನ ಕೈಯಲ್ಲಿ ಯಾಕೆ ಮಾಡಿಸ್ಬೋದು, ನಾನು ಟ್ರಿಗರ್ ಆಗೋ ಥರ ಮಾಡ್ತಿದ್ದಾರಾ ಇವರು ಅಂತ. ಬಟ್ ನನಗೆ ಮನ್ಸಿಗೆ ಬೇಜಾರಾಗಿದೆ. ಎಷ್ಟೋ ಜನ ಬಂದು ನಂಗೆ ಕೇಳಿದಾಗ ನಾನೇ ಉತ್ತರ ಕೊಡೋಳಾಗಿರ್ಬೇಕು ಅಲ್ವಾ? ಯಾರೋ ಬಂದು ಇಲ್ಲ ಅವಳಲ್ಲ ಅಂತ ಈಗ ಯಾರೇ ಹೇಳಿದ್ರು ಯಾರು ನಂಬಕ್ಕಾಗಲ್ಲ. ನೀವೇ ನೋಡಿದ್ದೀರಾ ಅಥವಾ ನಾವೇ ನೋಡಿದ್ದೀವಾ ಅಂತಾನೆ ಪ್ರಶ್ನೆ ಬರುತ್ತೆ. ಅದು ಬಿಟ್ಟರೆ ಈಗ ಸಾರಿ ಮರ್ತೋಯ್ತು ಕ್ವಶನ್.
ಅದೇ ಪ್ರಮೋಷನ್ ಗಿಮಿಕ್.
ಪ್ರಮೋಷನ್ ಗಿಮಿಕ್ ನಿಜ ಅಲ್ಲ ಅದು. ಅದೇನಾದರೂ ಆ ಥರ ಇದ್ದರೆ ನಾನು ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ. ಯಾಕಂದರೆ ನಾನು ಸಿನಿಮಾ ಗೆಲ್ಲಿ ನನಗೂ ಇಷ್ಟನೇ, ಸಿನಿಮಾ ಗೆಲ್ಲಬೇಕು ಅಂತ ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ಸೋಲೋಕೆ ಇಷ್ಟ ಇಲ್ಲ.
ಈಗ ಆ ಒಂದು ಫೋಟೋ ರಿವೀಲ್ ಆದ್ಮೇಲೆ ಈಗ ನೆಕ್ಸ್ಟ್ ಏನು ಬಿಡ್ತೀರಾ ಅಂತ ಅದು ಏನಾದರೂ ಬಂದ್ಮೇಲೆ ಅದರಲ್ಲೂ ಬೋಲ್ಡ್ನೆಸ್ ಜಾಸ್ತಿ ಆಗಿ ನಿಮಗೆ ಟ್ರಿಗರ್ ಪಾಯಿಂಟ್ ಹೆಚ್ಚಾದಾಗ ಫಸ್ಟ್ ನೀವು ತೆಗೆದುಕೊಳ್ಳುವಂಥ ಒಂದು ಕ್ರಮ ಕಂಪ್ಲೇಂಟ್ ಮತ್ತೇನ?
ಕಂಪ್ಲೇಂಟ್ ಮಾತ್ರ ಕೊಡ್ತೀನಿ ಈಗ. ಅಥವಾ ಈ ಸಿನಿಮಾ ಅವ್ರ ಕೈಯಲ್ಲಿದೆ, ಎಲ್ರ ಕೈಯಲ್ಲಿದೆ. ಅವ್ರು ಏನೇ ಮಾಡಿದ್ರು ಅವ್ರಿಗೆ ಅದನ್ನ ಎಕ್ಸ್ಪ್ಲನೇಷನ್ ಕೊಟ್ಟರೆ ಓಕೆ, if not ನಾನು ತಿರ್ಗಾ ಏನು ಮಾಡಬೇಕು ಗೊತ್ತಿಲ್ಲ ನನಗೆ. ಕಂಪ್ಲೇಂಟ್ ಕೊಡೋದು ಒಂದೇ ಈಗ ಉಳ್ದಿರೋದು, ಸೊ ಅದೇ ಮಾಡ್ತೀನಿ ನಾನು.
ಓಕೆ, ಈಗ ಚೇಂಬರ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು, ಅವ್ರು ಏನು ಹೇಳಿದ್ರು, ಏನು ತಗೋ?
ಅವ್ರು ಹೇಳಿದ್ರು ಅವ್ರು ಅವ್ರ ಸೀಲ್ ಇಲ್ಲ ಇದರಲ್ಲಿ, ಸೊ ನಾವು ಏನು ಮಾಡೋಕ್ಕಾಗಲ್ಲ ಅಂತಲೂ ಹೇಳಿದ್ರು. ಬಟ್ ಅವ್ರು ಆ್ಯಕ್ಷನ್ ತೊಗೋತೀನಿ ಅಂತಲೂ ಹೇಳಿದ್ದಾರೆ, ಅವ್ರು ಕರೆಸ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಮೇಲೆ ನೋಡ್ಬೇಕು. ಅವ್ರು ಇಲ್ಲಿ ಬಂದು ಅಟ್ಲೀಸ್ಟ್ ಇಲ್ಲಿ ಇವ್ರ ಮುಂದೆ ಆದರೂ ಅವ್ರು ಕ್ಲಾರಿಟಿ ಕೊಟ್ಟರೆ ನಂಗೆ ತುಂಬ ಖುಷಿ. ಇನ್ನೂ ಸಿನಿಮಾ ಬಾಕಿ ಇದೆ ಶೂಟು, ಅವರು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು ನಾವು. If not ಅವರು ಇಷ್ಟಪಟ್ಟಂಗೆ ನಾನು ಕಂಪ್ಲೇಂಟ್ ಕೊಡಲೇಬೇಕಾಗುತ್ತೆ, ಅದ್ರ ಮೇಲೆ ಅವ್ರ ಇಷ್ಟ.
ಎಸ್, ಈಗ ಬಾಕಿ ಇದೆ ಅಂತ ಹೇಳಿದ್ರಿ ಶೂಟು. ಸೊ ಎಷ್ಟು ಕಂಪ್ಲೀಟ್ ಆಗಿದೆ ಆ ಶೂಟಿಂಗ್, ಈ ಪ್ರೋಗ್ರೆಸ್ ಏನಾಗಿದೆ? ಆ ಟೈಮಲ್ಲೂ ಕೂಡ ಕೆಲವೊಂದು ಬೋಲ್ಡ್ ಆಗಿರುವಂಥ ಒಂದಷ್ಟು ಶೂಟಿಂಗ್ ಏನಾದರೂ ಆಗಿದೆ ಇಲ್ಲ ಹೆಂಗೆ ಅಂತ?
ಸೆವೆಂಟಿ ಪರ್ಸೆಂಟ್ ಅಷ್ಟು ಕಂಪ್ಲೀಟ್ ಆಗಿದೆ ಶೂಟ್ ನಮ್ಮದು. ಬೋಲ್ಡ್ ಅಂತ ಬಂದಾಗ ನಾನು ಹೇಳ್ದೆ ಅಲ್ಲ, ಒಂದೇ ಒಂದು ಸೀನಲ್ಲಿ ನನ್ನ ಸೆರಗು ಸ್ವಲ್ಪ ಬಿದ್ದಿರುತ್ತೆ, ನಾನು ತುಂಬು ಗರ್ಭಿಣಿ ಆಗಿರ್ತೀನಿ, ಅದ್ರಲ್ಲಿ ಸ್ವಲ್ಪ ಹೊಟ್ಟೆ ಕಾಣಿಸ್ಲಿ ಅನ್ನೋ ರೀ ವಿಚಾರಕ್ಕೆ ನನ್ನ ಸೆರಗು ಸ್ವಲ್ಪ ಬಿದ್ದಿರುತ್ತೆ. ಅದೊಂದೇ ಬಿಟ್ಟರೆ ಇನ್ಯಾವುದ್ರಲ್ಲೂ ಬೋಲ್ಡು ತುಂಬ ಮುಜುಗರ ಆಗುತ್ತೆ ನೋಡೋಕ್ಕೆ ಸೀನು ಅನ್ನುವಂಥದ್ದು ಯಾವುದೂ ಇಲ್ಲ.
ಎಸ್, ಸೊ ಇದು ಹಿಂಗೆ ಕಂಟಿನ್ಯೂ ಆಯಿತು ಅಂತಂದರೆ what next step?
Next step ನನಗೂ ಗೊತ್ತಿಲ್ಲ, ಯಾಕಂದರೆ ಅವ್ರು ಕ್ಲಾರಿಟಿ ಕೊಡ್ಬೇಕು. ನಾನು ಅವ್ರ ಜನರಿಗೆ ನಾನು ಮಾತಾಡ್ತೀನಿ, ಕಾಣಿಸ್ಕೊಳ್ಳೋ at the end of the day ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೋತೀನಿ, ಪೋಸ್ಟರಲ್ಲೂ ನಾನು ಕಾಣಿಸ್ಕೋತೀನಿ ಅಂದಾಗ ನನಗೆ ನಾನು ಹೇಗೆ ಕಾಣ್ತೀನಿ ಅನ್ನೋದು ನನಗೆ ಬೇಕು ಅಷ್ಟೇ ನಾನು ಕೇಳ್ತಿರೋದು. ಅವ್ರು ಉತ್ತರ ಕೊಡಲೇಬೇಕು, ಇಲ್ಲಾಂದರೆ ನಾನು ಶೂಟಿಗೆ ಹೋಗ್ಲಾ ಬೇಡವಾ ಅಂತ ಯೋಚನೆ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಶೂಟಿಂಗ್ ಯಾವಾಗ ಅಂತ ಏನಾದರೂ ಪ್ಲಾನ್ ಇದೆಯಾ?
ಅವರು ಹೇಳ್ತೀನಿ ಅಂದಿದ್ದಾರೆ. ಈಗ ಇನ್ನೂ ಸರಿಯಾಗಿ ಅವರು ರೆಸ್ಪಾನ್ಸ್ ಕೊಡ್ತಿಲ್ಲ. ಈಗ ಯಾವುದೇ ಇದ್ದಿದ್ರು ನೆಕ್ಸ್ಟ್ ಮಂತು ನೆಕ್ಸ್ಟ್ ಮಂತು ಅಂತ ಈಗ ಆಲ್ರೆಡಿ ಟೂ ಮಂತ್ಸ್ ಆಗ್ತಾ ಬಂತು ನಾವು ಬ್ರೇಕ್ ತೊಗೊಂಡು. Next month may be start ಮಾಡ್ಬೋದು, ಅಥವಾ ಇದೇ ರೀತಿ ಕಂಟಿನ್ಯೂ ಆದರೆ ಗೊತ್ತಿಲ್ಲ.
ಬೇರೆ ಆ್ಯಕ್ಟರ್ಗಳು ಯಾರಾದರೂ ಇದ್ದಾರೆ ಅಂತ ಏನಾದರೂ ಹೇಳ್ಬೋದಾ, ರಿವೀಲ್ ಮಾಡ್ಬೋದಾ ಯಾರು ಆ್ಯಕ್ಟರ್ಸ್ ಇದ್ದಾರೆ?
ಇಲ್ಲ, ಅದು ರಿವೀಲ್ ಮಾಡ್ಬೋದೋ ಇಲ್ವೋ ಗೊತ್ತಿಲ್ಲ. ಬಟ್ ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಸೊ ನನ್ನ ಫಸ್ಟ್ ನನ್ನ ತಲೆನೋವು ನಾನು ಕ ಸರಿ ಮಾಡ್ಕೋಬೇಕು.
Okay, thank you thank you thank you.
Yeah, thank you.
ಇದು kumkum ಅವರ ಮಾತು. ಈಗಾಗಲೇ ಒಂದು ಕಂಪ್ಲೇಂಟನ್ನು ರೈಸ್ ಮಾಡಿ ಆಗಿದೆ. ಸೊ ಈ ಬಗ್ಗೆ ಬೇಗನೆ ರಿಯಾಕ್ಟ್ ಮಾಡಬೇಕು ಡೈರೆಕ್ಟ್, ಇಲ್ಲ ಅಂತಂದರೆ ನೆಕ್ಸ್ಟ್ ಸ್ಟೆಪ್ ಏನು ಬೇಕೋ ಅದನ್ನು ನಾವು ತೆಗೆದೇ ತೆಗೆದುಕೊಳ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ. ಸೊ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.